ಪ್ರತಿಕ್ರಿಯೆ ನಿಮ್ದಿರಬೇಕು ಅಭಿಪ್ರಾಯ ನಿಮ್ದಿರಬೇಕು ನಾನು ಬಂದು ಕೂತ್ಕೋತೀನಿ ನಂದೇನಿದೆ ಸಿ ಎವ್ರಿಥಿಂಗ್ ಇಸ್ ವೆರಿ ಆನೆಸ್ಟ್ಲಿ ಡನ್ ನಾನು ಅವಾಗ ಮಾಡೋಕ್ಕಾಗಲ್ಲ ಅಂದಿದ್ದು ವಸ್ ಅ ದೇರ್ ವಾಸ್ ಅ ಆನೆಸ್ಟ್ ಇಟ್ವೀಟ್ ಯಾಕಂದರೆ ಟ್ವೀಟು ಆ್ಯಕ್ಚುಲಿ ಒಂದು ಎರಡು ಎರಡೂವರೆ ಗಂಟೆಗೆ ಹಾಕಿದೆ ಸೊ ಬಹುಶಃ ಯಾರೂ ತುಂಬ ಸೀರಿಯಸ್ಸಾಗಿ ತೊಗೊಂಡಿರಲಿಲ್ಲ ಅದನ್ನು ಪ್ರಕಾಶು ತೊಗೊಂಡಿರಲಿಲ್ಲ ಮೋಸ್ಟ್ಲಿ ಅವ್ರು ಒನ್ ಆಫ್ ದ ಡೇ ಮೋಸ್ಟ್ಲಿ ನಾನು ಚಕ್ರಿಯೆಲ್ಲ ಕೂತು ಪಾರ್ಟಿ ಮಾಡಿದಾಗ ಹಾಕಿರೋ ಟ್ವೀಟ್ ಅಂದ್ಕೊಂಬಿಟ್ಟಿದ್ದಾರೆ ಅದು ಹಾಗಿರಲಿಲ್ಲ ಸೊ ದೇರ್ ವಾಸ್ ಅನ್ ಆನೆಸ್ಟ್ ಇಟ್ವೀಟ್ I think Vapas Bandidu has got an equal honesty. We'll speak about it as and when the press meet happens. So, uh, I think he is again Gothilam actually. I just saw it today and uh, that was very overwhelming. And now, Vapas one of the main prime reasons is that Pratyaburu, we have done a lot of things, we have So, there's a lot of things that happened and uh, yeah, today we are here. ಐ ಆಮ್ ವೆರಿ ಹ್ಯಾಪಿ ಎಸ್ಪೆಷಲಿ ಆ ಎ ವಿಸ್ ಎಲ್ಲ ನೋಡಿದಾಗ ಜನಗಳ ಅಭಿಪ್ರಾಯಗಳನ್ನ ನೋಡಿದಾಗ ಅಟ್ ಎಟ್ಲೀಸ್ ಇಟ್ಸ್ ವೆರಿ ಟಚಿಂಗ್ ಸೊ ಐ ಥಿಂಕ್ ಅದು ಬಿಟ್ಟಾಕಿ ಅದು ಆ್ಯಕ್ಚುಲಿ ಅಲ್ಲಿ ಬರ್ಬೇಕಾದ್ರೆ ನನಗೆ ಇಲ್ಲೇ ನಾನು ಹಿಂದೆ ಕೂತಾರೋಲ್ಲೇ ತುಂಬ ಹ್ಯಾಪಿನೆಸ್ ಕಾಣಿಸ್ತಾ ಇತ್ತು ಕೇಳಿಸ್ತಾ ಇತ್ತು ನನಗೆ ಸೊ ಐ ಥಿಂಕ್ ಆಮ್ ಕ್ವೈಟ್ ಹ್ಯಾಪಿ ಅಬೌಟ್ ಇಟ್